ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗದು ಬಾಳಲಿ.
ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. So guys, ನನ್ನ ಚಾನಲ್ನ ಯಾರೆಲ್ಲ ಇನ್ನೂ subscribe ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ subscribe ಮಾಡ್ಕೊಳ್ಳಿ. ನೀವು ಆಲ್ರೆಡಿ ಸಬ್ಸ್ಕ್ರೈಬರ್ ಆಗಿದ್ದರೆ thank you so much. So ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ, ಚೆಕ್ಔಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಏನಿದೆ ಅಂತ ಹೇಳಿದ್ರೆ, ಆಲ್ರೆಡಿ ನೀವು ತಮ್ಮನೇಲಲ್ಲಿ ನೋಡಿರ್ತೀರ, ಕಾಲು ಸೂಪ್, ಮೇಕೆದು ಕಾಲು ಸೂಪ್ ಯಾವ ಥರ ಮಾಡೋದು ಆ್ಯಂಡ್ ಹೋಟೆಲ್ ಸ್ಟೈಲಲ್ಲಿ ನಾನು ಹೇಳ್ತಿರೋದು ಯಾವ ಥರ ಮಾಡಬೇಕು ಅಂತ. ಮೊದಲಿಗೆ ನಾನಿಲ್ಲಿ 10ರಿಂದ 12 ಪೀಸಸ್ ಕಾಲನ್ನ ತೊಗೊಂಡಿದ್ದೀನಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಸ್ಕೊಂಡು ಅದನ್ನು ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಸೊ ಅಲ್ಲೇ ಆ ಕಾಲುಗಳನ್ನ ಸುಟ್ಟಿ ಕೊಟ್ಟಿರ್ತಾರೆ, ಅದನ್ನು ನೀಟಾಗಿ, ಅಂದರೆ ಅಲ್ಲಿ ಚಿಕ್ಕ ಚಿಕ್ಕ ಹೇರ್ಸ್ ಎಲ್ಲ ಇರುತ್ತೆ, ನೀಟಾಗಿ ವಾಶ್ ಮಾಡಿ ನೀರೆಲ್ಲ ಹೋಗೋ ಥರ ಅಲ್ಲಿ ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ಕಾಲು ಸೂಪ್ಗೆ ಮಸಾಲೆ ಯಾವ ಥರ ರೆಡಿ ಮಾಡ್ಕೋಬೇಕು ಅಂದರೆ, ಒಂದು ಪ್ಯಾನ್ ಇಟ್ಕೊಳ್ಳಿ. ಪ್ಯಾನ್ಗೆ 2ರಿಂದ 3 ಸ್ಪೂನ್ ಆಯಿಲ್ ಹಾಕಿದ್ದೀನಿ. ಆಯಿಲ್ ಬಿಸಿ ಆದಮೇಲೆ ಒಂದು ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋವಂಥದ್ದು ಈರುಳ್ಳಿ ಹಾಕಿ, ಆ ಒಂದು 8ರಿಂದ 10 ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಒಂದು ಗಡ್ಡೆ ಬಿಡಿಸಿರೋದು, ಅದಾದಮೇಲೆ ಒಂದು ಶುಂಠಿ, ಒಂದು ಚಿಕ್ಕದು ಶುಂಠಿ, ಚಕ್ಕೆ, ಲವಂಗ, ಮೆಣಸು ಮತ್ತು ಧನಿಯಾ ಬೀಜ 1 ಸ್ಪೂನ್, ಇಷ್ಟನ್ನು ಹಾಕಿ ಲಾಸ್ಟಲ್ಲಿ ಕೊತ್ತಂಬರಿ ಹಾಕಿ ಇಲ್ಲಿ ಫ್ರೈ ಮಾಡ್ಕೊತಿದ್ದೀನಿ. ಆ್ಯಂಡ್ ಇಲ್ಲಿ ನಾನು ಯಾವುದೇ ಪೌಡರ್ನ ಯೂಸ್ ಮಾಡಿಲ್ಲ, ಧನಿಯಾ ಪೌಡರ್ ಆಗಿರ್ಬೋದು, ಇಲ್ಲ ಖಾರದ ಪುಡಿ, ಗರಂ ಮಸಾಲೆ, ಆ ಥರ ಯಾವುದೇ ಮಸಾಲೆ ನಾನು ಇಲ್ಲಿ ಯೂಸ್ ಮಾಡ್ತಿಲ್ಲ. ಆ್ಯಂಡ್ ಇದು ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಸ್ವಲ್ಪ ಇದನ್ನು ಆರಕ್ಕೆ ಬಿಟ್ಬಿಡಿ, ಯಾಕಂದರೆ ಬಿಸಿ ಇದ್ದಾಗ ನಾವು ಜಾರ್ಗೆ ಹಾಕಿ ಮಿಕ್ಸಿನ ಮಾಡ್ಕೋಬಾರ್ದು. ಹಾಗಾಗಿ ಸ್ವಲ್ಪ ಆರಕ್ಕೆ ಬಿಟ್ಮೇಲೆ ನಾನು ಸ್ವಲ್ಪ ನೀರು ಯೂಸ್ ಮಾಡಿ ಇದನ್ನು ನುಣ್ಣಗೆ ರುಬ್ಕೊತಾ ಇದ್ದೀನಿ. ಸೊ ಆ ನುಣ್ಣಗೆ ರುಬ್ಬ ಆದಮೇಲೆ ಈಗ ಕಾಲು ಏನಿದೆ ಸೂಪು ಅದನ್ನು ಜಸ್ಟ್ ಬೇಯಿಸಿದ್ರೆ ಆಗೋದಿಲ್ಲ, ವಿಸಿಲ್ ಕೊಡಬೇಕು. ನಾನಿಲ್ಲಿ ಒಂದು 10ರಿಂದ 15 ವಿಸಿಲನ್ನು ಕೊಟ್ಟಿದ್ದೀನಿ. Because ನಾವು ತಿನ್ನೋವಾಗ ಅದು ಮೇಲೆ ಚರ್ಮ ಏನಿರುತ್ತೆ ಅದು ನೀಟಾಗಿ ಬರಬೇಕು, ಬಿಡಿಸೋ ಥರ ಇರಬೇಕು. ಹಾಗಾಗಿ ಅದು ಚೆನ್ನಾಗಿ ಬೇಯಬೇಕು. ಅದಕ್ಕೆ ನಾನು ಇಲ್ಲಿ ಒಂದು 10ರಿಂದ 15 ವಿಸಿಲ್ ಕೊಟ್ಟೆ. ಸೊ ಫಸ್ಟು ಕುಕ್ಕರ್ ಇಟ್ಕೊಳ್ಳಿ, ಒಂದು 2 ಸ್ಪೂನ್ ಆಯಿಲ್ ಹಾಕಿ ಅದರಲ್ಲಿ ಕಾಳುಗಳನ್ನ ಹಾಕ್ಬಿಟ್ಟು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. Because ಅದು ಆಯಿಲ್ ಏನಿದೆ ಆಯಿಲಲ್ಲಿ ಅದು ಚೆನ್ನಾಗಿ ಫ್ರೈ ಆಗಬೇಕು. ಆ್ಯಂಡ್ ನಾನಿಲ್ಲಿ ಒಂದು 10 ಮಿನಿಟ್ಸ್ ಆದರೂ ಅದನ್ನು ಆಯಿಲಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಿ. Because ಅದು ಆಯಿಲಲ್ಲಿ ಫ್ರೈ ಆಗಿರೋದ್ರಿಂದ ಟೇಸ್ಟ್ ಕೂಡ ಮಸ್ತಾಗಿ ಬರುತ್ತೆ. ಸೊ ಟರ್ಮರಿಕ್ ಪೌಡ್ರ್ ಹಾಕಿ ಅದನ್ನು ಆಯಿಲಲ್ಲಿ ಫ್ರೈ ಮಾಡ್ಕೊಂಡು ಆದಮೇಲೆ ಎಷ್ಟು ಬೇಕೋ ಅಷ್ಟು ನಾನು ನೀರಿನಲ್ಲಿ ಒಂದು 2 ಗ್ಲಾಸ್ ನೀರನ್ನು ಹಾಕಿದ್ದೀನಿ. Because ಅದಾದಮೇಲೆ ಅದು ಬೇಯ್ದ ಮೇಲೆ ಕೂಡ ನಾನು ನೀರನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸೊ ನಮಗೆ ಕ್ವಾಂಟಿಟಿ ಯಾವ ಥರ ಬೇಕು ಆ್ಯಂಡ್ ಅದು ನೀರು ನೀರಾಗಿರ್ಬೇಕಾ ಗಟ್ಟಿ ಇರಬೇಕಾ ಅನ್ನೋದು ನಮಗೆ ಬಿಟ್ಟಿದ್ದು. ಆಲ್ಮೋಸ್ಟು ಸೂಪ್ ಯಾವಾಗಲೂ ಅಷ್ಟು ನೀರು ನೀರಾಗಿರುತ್ತೆ. ಹಾಗಾಗಿ ಆದಷ್ಟು ನೀರನ್ನ ಜಾಸ್ತಿ ಹಾಕ್ಕೊಳ್ಳಿ, ತುಂಬ ಗಟ್ಟಿಗೆ ಅದನ್ನು ಸೂಪ್ ಅಂತ ಹೇಳೋದಿಲ್ಲ.
ಗ್ರೇವಿ ಥರ ಆಗುತ್ತೆ. ಹಾಗಾಗಿ ಸೊ ನಾನಿಲ್ಲಿ 2 ಗ್ಲಾಸ್ ನೀರು ಹಾಕಿ ಅದನ್ನು 15 ವಿಸಲ್ಸ್ ಕೊಟ್ಟು ಬೇಯಿಸ್ಕೊಂಡಿದ್ದೀನಿ. ಆ ಬೇಯಿಸಾದಮೇಲೆ ಇಲ್ಲಿ ಮಸಾಲೆ ಕೂಡ ರೆಡಿಯಾಗಿದೆ. ಆ್ಯಂಡ್ ಆ ಕುಕ್ಕರಲ್ಲಿ ನಾನು ಏನಂದರೆ ಮೀನ್ಸ್ ಅದು ಅಷ್ಟು ಕ್ವಾಂಟಿಟಿ ಮಾಡೋದಕ್ಕಾಗಲ್ಲ ಅಂತ ಬೇರೆ ಪಾತ್ರೆಯಲ್ಲಿ ಮಸಾಲೆನ ಹಾಕ್ಕೊಂಡು ಆ ಮಸಾಲೆಗೆ ಬೇಯಿಸಿರೋ ಕಾಳುಗಳನ್ನ ಕೂಡ ಹಾಕಿ ಇನ್ನು ಮತ್ತಷ್ಟು ಒಂದು 2 ಗ್ಲಾಸ್ ನೀರನ್ನು ಹಾಕಿ ಸ್ಟವ್ ಮೇಲೆ ಇಟ್ಕೊಂಡೆ ಕುದಿಸೋದಕ್ಕೆ ಅಂತ. ಸೊ ನೀವು ಆದಷ್ಟು ಚೆನ್ನಾಗಿ ಕುದಿಸಿ, ಅಲ್ಲಿ ಹಸಿ ಏನಿದೆ, ಹಸಿ ಸ್ಮೆಲ್ ಏನಿರುತ್ತೆ ನಾವು ಮಸಾಲೆ ರುಬ್ಕೊಂಡಿರೋವಂಥದ್ದು, ಅದು ಹಸಿ ಸ್ಮೆಲ್ ಹೋಗಬೇಕು. ಅಲ್ಲಿ ತನಕ ಚೆನ್ನಾಗಿ ಕುದಿಸ್ಕೊಳ್ಳಿ. ಆ್ಯಂಡ್ ನಾನು ಉಪ್ಪನ್ನ ಆ್ಯಡ್ ಮಾಡಿರಲಿಲ್ಲ, ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೋತಿದ್ದೀನಿ. ಖಾರ ಕರೆಕ್ಟಾಗಿತ್ತು. ನೀವು ಯಾವುದೇ ಖಾರದ ಪುಡಿ ಕೂಡ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಒಣಮೆಣ್ಸಿನ್ಕಾಯಿ ಯೂಸ್ ಮಾಡೋದ್ರಿಂದ ಅದೇ ಕೂಡ ಖಾರ ಇದೆ. ಆ್ಯಂಡ್ ಇಲ್ಲಿ ಮೆಣಸು, ಚಕ್ಕೆ, ಲವಂಗ ಕೂಡ ಅದೇನು ಏನಂದರೆ ಘಾಟ್ ಹೊಡೆಯುತ್ತೆ, ತುಂಬ ಖಾರ ಇರುತ್ತೆ, ಎದೆನಲ್ಲಿ ಉರಿ ಎತ್ಕೊಳ್ಳುತ್ತೆ ತುಂಬ ಖಾರ ಯೂಸ್ ಮಾಡಿದಷ್ಟು. ಹಾಗಾಗಿ ನಾನಿಲ್ಲಿ ಒಂದು 15ರಿಂದ 20 ನಿಮಿಷ ಅದನ್ನು ಕುದಿಯೋಕ್ಕೆ ಬಿಟ್ಟಿದ್ದೀನಿ. ಸೊ ಕುದ್ದಿದ್ದಾದಮೇಲೆ ಟೇಸ್ಟ್ ಕೂಡ ಮಸ್ತಾಗಿ ಬಂತು ಆ್ಯಂಡ್ ಸ್ಮೆಲ್ ಕೂಡ ಮಸ್ತಾಗಿತ್ತು. ಸೊ ಲಾಸ್ಟ್ ನೀವು ಬೇಕಾದ್ರೆ ಕೋರಿಯಂಡರ್ ಸೊಪ್ಪನ್ನ ಹಾಕ್ಕೋಬೋದು. ನಾನಿಲ್ಲಿ ಕೋರಿಯಂಡರ್ ಸೊಪ್ಪನ್ನ ಸ್ಕಿಪ್ ಮಾಡಿದ್ದೀನಿ, because already ನಾನು ಮಿಕ್ಸಿಗೆ ಹಾಕಿರೋದ್ರಿಂದ ಕೋರಿಯಂಡರ್ ಸೊಪ್ಪು ಮತ್ತು ಕಸರೆ ಬರುತ್ತೆ ಅನ್ನೋ ರೀಸನಿಂದ ಇಲ್ಲಿ ಯೂಸ್ ಮಾಡಿಲ್ಲ ಅಷ್ಟೇ. ನೀವು ಬೇಕಾದರೆ ಹಾಕ್ಕೋಬೋದು. ಆ್ಯಂಡ್ ಬೌಲ್ಗೆ ಟು ಬಿ ಆನೆಸ್ಟ್ ಗೈಸ್, ಈ ಥರ ಮೆಥಡಲ್ಲಿ ನೀವು ಮನೇಲಿ ಟ್ರೈ ಮಾಡಿ ನೋಡಿ, ಟೇಸ್ಟು ಸಖತ್ತಾಗಿ ಬರುತ್ತೆ. ಆ್ಯಂಡ್ ಕಾಲು ಸೂಪು ನೀವು ಒಂದು ಗ್ಲಾಸ್ಗೆಲ್ಲ ಪದೇ ಪದೇ ಕುಡಿತಾ ಇರಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ. ಆ್ಯಂಡ್ ಖಾರ ಉಪ್ಪು ಎಲ್ಲ ಕರೆಕ್ಟಾಗಿತ್ತು. ಸೊ ಈ kaalsoup ಮಾಡ್ಕೊಂಡು ಕುಡಿಯೋದ್ರಿಂದ ನಿಮಗೆ ಬೆನಿಫಿಟ್ ಏನಂದರೆ ಮೊಣಕಾಲುಗಳಿಗೆ, ಮೊಣಕೈಗೆ, ಮೂಳೆಗಳಿಗೆಲ್ಲ ತುಂಬಾ ಒಳ್ಳೆಯದು. ಸೊ ಮಂತಲ್ಲಿ 2 ಸಲ ಆದರೂ ಈ ಥರ kaalsoup ಮಾಡ್ಕೊಂಡು ಕುಡಿದ್ರೆ ತುಂಬ ಒಳ್ಳೆಯದು. ಈ ಮೆಥಡಲ್ಲಿ ಮಾಡಿಕೊಂಡು ಟ್ರೈ ಮಾಡಿ ಒಂದು ಸಲ ಯಾವ ಥರ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಇನ್ನೂ ಯಾವ ಥರ ರೆಸಿಪೀಸ್ನ ಮಾಡಬೇಕು ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಅದೇ ಥರ ರೆಸಿಪೀಸ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ subscribe ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸೊ ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.